ಒಂದಿನ ಸರಿ, ಎರಡು ದಿನ ಸರಿ, 4 ದಿನ ನೀರಿಲ್ಲ ಅಂದ್ರೆ ಹೆಂಗ್ ಬದುಕೋದು? Tumakuru ಇನ ತುರುವೇಕೆರೆಯ ನರಿಗೇನಹಳ್ಳಿಯಲ್ಲಿ ನೀರೇ ಇಲ್ಲ. ಪರದಾಟ ಶುರುವಾಗಿದೆ ಈಗ. ಜನ ಜಾನುವಾರುಗಳಿಗೆ ಕುಡಿಯೋಕೆ ನೀರಿಲ್ಲ, ಬಹಳ ಕಷ್ಟ ಆಗ್ತಾ ಇದೆ. ಒಂದ್ ಕಡೆ ಬಿಸಿಲಿನ ಬೇಗೆ ತಾಪಮಾನ ಜಾಸ್ತಿ ಆಗ್ತಿದ್ರೆ ಅಲ್ಲಿ ಬಾಯಾರಿದಂತಹ ಆ ಒಂದು ನೀರಿನ ದಾಹ ತೀರ್ತಾ ಇಲ್ಲ. ನಲ್ಲಿ ಆನ್ ಮಾಡಿದ್ರೆ ಬರೀ ಗಾಳಿ ಬರ್ತಾ ಇದೆ ಅಂತ. ಬಿರು ಬಿಸಿಲಿನಲ್ಲಿ ಜನಗಳಿಗೂ ನೀರಿಲ್ಲ, ದನಕರುಗಳಿಗೂ ನೀರಿಲ್ಲ. 4-5 ದಿನಗಳಿಂದ ಕಿಲೋಮೀಟರ್ ಗಟ್ಟಲೆ ಹೋಗಿ ನೀರು ತರ್ತಿದ್ದಾರೆ ಹೆಂಗಸರು. ದಿನ ಪೂರ್ತಿ ನೀರು ತರೋದಕ್ಕೆ ಕೆಲಸ ಆಗ್ಬಿಟ್ಟಿದೆ. ರೊಚ್ಚಿಗೆದ್ದ ಮಹಿಳೆಯರು ಖಾಲಿ ಬಿಂದಿಗೆ ಹಿಡಿದು ಪ್ರೊಟೆಸ್ಟ್ ಮಾಡಿದ್ದಾರೆ. ಗ್ರಾಮ ಪಂಚಾಯತಿ ಪಿಡಿಒಗೆ ಕರೆ ಮಾಡಿದ್ರು ಕೂಡ ಸ್ಪಂದಿಸ್ತಾ ಇಲ್ಲ ಅನ್ನುವಂಥ ಆರೋಪ ಮಹಿಳೆಯರದ್ದು. ತುರುವೇಕೆರೆ ತಾಲೂಕಿನ ಶೆಟ್ಟಿಗುಂಡನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನರಗೇನಹಳ್ಳಿಯಲ್ಲಿ ಈಗ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಒಂದಿನ ಓಕೆ, ಎರಡು ದಿನ ಓಕೆ, 4 ದಿನ ನೀರಿಲ್ಲ ಅಂತಂದ್ರೆ ಹೆಂಗ್ರಿ ಬದುಕಬೇಕು?
ನಾವು ಪಂಚಾಯತಿ ತಕ ಹೋಗ್ತೀವಿ, ಹೋಗಿ ಅಲ್ಲಿ ಹೋಗಿ ಎಲ್ಲ ಧರಣಿ ಮಾಡ್ತೀವಿ ಕೂತ್ಕೊಂಡು.
ಏನು ಕುಡಿಬೇಕು? PDO ಮನೆಯಲ್ಲಿ ನೀರು ಬರುತ್ತೆ, MLA ಮನೇಲಿ ನೀರು ಬರುತ್ತೆ, ಅಧಿಕಾರಿಗಳ ಮನೆಯಲ್ಲಿ ನೀರು ಬರುತ್ತೆ ಕರೆಕ್ಟಾಗಿ.
ನಮ್ಮೂರ್ ನೀರಿನ ಇದು ಸಖತ್ ಪ್ರಾಬ್ಲಮ್ ಆಗಿಬಿಟ್ಟದೆ.
ನೀರಿಗೆ ಬಹಳ ತೊಂದರೆ ಆಗಿದೆ, ಅಭಾವ ಆಗಿದೆ.
ಆದರೆ ನಮ್ಮ ಜನ, ಹಳ್ಳಿ ಜನ,
PDO ಎಲ್ಲ ಬಂದು ಯಾರು ನಮ್ಗೆ ಇದು
ಸಾಮಾನ್ಯ ಜನರ ಮನೇಲಿ ಮಾತ್ರ ಅವ್ರ ನಲ್ಲಿ ನೀರು ಬರಲ್ಲ, ಬರೀ ಗಾಳಿ ಬರುತ್ತೆ.
ಏನು ವ್ಯವಸ್ಥೆ ಮಾಡ್ತಾ ಇಲ್ಲ
ಕೊಟ್ಟಿಲ್ಲ. ನೀರ್ ವ್ಯವಸ್ಥೆ ಇಲ್ಲ.
ನೋಡಿ, ಇದು
ಹೆಂಗ್
ನೀರಿಗೆ ನಮ್ಗೆ.
ವ್ಯತ್ಯಾಸ.
ಹೆಂಗಸ್ರು ಬೆಳಗ್ಗೆ ಸಾಯಂಕಾಲ ಹೊಡೆದಾಟ ಆಗಿದೆ, ಹೊಡೆದಾಡ್ತೀವಿ ನೀರಿಲ್ಲ ಅಂತವ.
ಅವ್ರ ಮನೇಲಿ ನೀರು, ನಮ್ಮನಲ್ಲಿ ಗಾಳಿ ಬರುತ್ತೆ. ಏನೇನೋ ಹೇಳಿದ್ರು ದೊಡ್ಡದಾಗಿ, ಹರ್ ಘರ್ ಜಲ್, ಜಲಜೀವನ್ ಮಿಷನ್, ನಲ್ಲಿ ನಲ್ಲಿ ನೀರು ಬರುತ್ತೆ ಅಂತೇಳಿ.
ಎಷ್ಟು ಹೇಳಿದ್ರು ಯಾರು ನೀರು ಬಿಡ್ತಾ ಇಲ್ಲ. ಏನು ಮಾಡ್ತಾ ಇಲ್ಲ ನಮ್ಮೂರಿಗೆ.
ನಲ್ಲಿ ನೀರು ಬರ್ತಾ ಇಲ್ಲ, ಬರೀ ಗಾಳಿ ಬರ್ತಾ ಇದೆ.
ಎಲ್ಲ ಸಖತ್ ತೊಂದರೆ ಆಗಿದೆ ನೀರಿಗೆ.
ಗಾಳಿ ಜೊತೆಗೆ ನೀರು ಬರಲಿ. ನೋಡಿ, ಪಾಪ ಖಾಲಿ ಬಿಂದಿಗೆ ಹಿಡ್ಕೊಂಡು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಮಹಿಳೆಯರು, ಕಂಗಾಲಾಗ್ಬಿಟ್ಟಿದ್ದಾರೆ.
ದಯವಿಟ್ಟು ಎಲ್ಲಾರ ಯಾರ ಬಂದು ನಮ್ಮೂರಿಗೆ ನೀರು ಬಿಡ್ಸಂಗ್ ಮಾಡ್ರಪ್ಪ. ನಾವು ಪಂಚಾಯತಿ ತಕ ಹೋಯ್ತೀವಿ, ಹೋಗಿ ಅಲ್ಲಿ ಹೋಗಿ ಎಲ್ಲ ಧರಣಿ ಮಾಡ್ತೀವಿ ಕೂತ್ಕೊಂಡು.
ಕುಡಿಯೋ ಕುಡಿ ಸಾಕು, ನಮ್ಗೆ ಸ್ನಾನಕ್ಕೆ ಬೇಡ ರೀ, ಸ್ನಾನ ಬೇಕಾದ್ರೆ ನಾವು 15 ದಿನಕ್ಕೊಂದ್ಸರಿ ಮಾಡ್ತೀವಿ, ಕುಡಿಯೋಕೆ ಜೀವ ಉಳಿಸ್ಲಿಕ್ಕೆ ನೀರು ಕೊಡಿ.
ನಮ್ಮೂರಿಗೆ ನೀರಿನ ಇದು ಸಖತ್ ಪ್ರಾಬ್ಲಮ್ ಆಗ್ಬಿಟ್ಟದೆ ಆಗಿದೆ.
ಈ ಬಯಲುಸೀಮೆ ಪ್ರದೇಶ ಮೊದಲೇ ಏನೇನೋ ಅಂತಂದ್ರು, ಯಾವ್ಯಾವ ಯೋಜನೆ ತರ್ತೇವೆ ಅಂತಂದ್ರು, ಯಾವುದೂ ಇಲ್ಲ.
ನೀರಿಗೆ ಬಹಳ ತೊಂದರೆ ಆಗಿದೆ, ಅಭಾವ ಆಗಿದೆ. PDO ಎಲ್ಲ ಬಂದು ಯಾರು ನಮ್ಗೆ ಇದು ಕೊಟ್ಟಿಲ್ಲ.
ಏನು ವ್ಯವಸ್ಥೆ ಮಾಡ್ತಾ ಇಲ್ಲ ನೀರಿಗೆ ನಮ್ಗೆ.
ನೀರ್ ವ್ಯವಸ್ಥೆ ಇಲ್ಲ. ಹೆಂಗ್ ಹೆಂಗಸ್ರು ಬೆಳಗ್ಗೆ ಸಾಯಂಕಾಲ ಹೊಡೆದಾಟ ಆಗಿದೆ, ಹೊಡೆದಾಡ್ತೀವಿ ನೀರಿಲ್ಲ ಅಂತವ.
4ರಿಂದ 5 ಕಿಲೋಮೀಟರ್ ನಡ್ಕೊಂಡು ಹೋಗಿ ನೀರು ತರಬೇಕಾದಂತಹ ಪರಿಸ್ಥಿತಿ ಬಂದು ಟ್ಯಾಂಕರ್ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾರೆ.
ನಮ್ಗೆ ಬಂದು
PDO phone ಮಾಡಿದ್ರೆ ರಿಸೀವೇ ಮಾಡ್ತಾ ಇಲ್ಲ, ರೆಸ್ಪಾನ್ಸೇ ಮಾಡ್ತಾ ಇಲ್ಲ.
ಎಷ್ಟು ಹೇಳಿದ್ರು ಯಾರು ನೀರು ಬಿಡ್ತಾ ಇಲ್ಲ. PDOಗೆ ಹೇಳಿದ್ರು ಯಾರು ಬಂದು ಏನು ಮಾಡ್ತಾ ಇಲ್ಲ ನಮ್ಮೂರಿಗೆ.
ಹಾಗಾಗಿ ಈಗ ಜನ ರೊಚ್ಚಿಗೆದ್ದಿದ್ದಾರೆ.
ಎಲ್ಲ ಸಖತ್ ತೊಂದರೆ ಆಗಿದೆ ನೀರಿಗೆ. ದಯವಿಟ್ಟು ಎಲ್ಲಾರ ಯಾರ ಬಂದು ನಮ್ಮೂರಿಗೆ ನೀರು ಬಿಡ್ಸಂಗ್ ಮಾಡ್ರಪ್ಪ. ನಾವು ಪಂಚಾಯತಿ ತಕ ಹೋಯ್ತೀವಿ, ಹೋಗಿ ಅಲ್ಲಿ ಹೋಗಿ ಎಲ್ಲ ಧರಣಿ ಮಾಡ್ತೀವಿ ಕೂತ್ಕೊಂಡು. ನಮ್ಮೂರಿಗೆ ನೀರಿನ ಇದು ಸಖತ್ ಪ್ರಾಬ್ಲಮ್ ಆಗಿಬಿಟ್ಟದೆ ಆಗಿದೆ.
ನೀರಿಗೆ ಬಹಳ ತೊಂದರೆ ಆಗಿದೆ, ಅಭಾವ ಆಗಿದೆ. PDO ಎಲ್ಲ ಬಂದು ಯಾರು ನಮ್ಗೆ ಇದು ಕೊಟ್ಟಿಲ್ಲ.
ಏನು ವ್ಯವಸ್ಥೆ ಮಾಡ್ತಾ ಇಲ್ಲ ನೀರಿಗೆ ನಮ್ಗೆ.
ನೀರ್ ವ್ಯವಸ್ಥೆ ಇಲ್ಲ. ಹೆಂಗ್ ಹೆಂಗಸ್ರು ಬೆಳಗ್ಗೆ ಸಾಯಂಕಾಲ.
ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ. ಸಂತೋಷ್, ಒಂದ್ ಕಡೆ ಬಿಸಿಲಿನ ತಾಪಮಾನ ಏರಿಕೆ ಆಗ್ತಾನೆ ಇದೆ, ಕುಡಿಯೋ ನೀರಿಗಾಗಿ ಹಾಹಾಕಾರ ಈಗ ಅಲ್ಲ, ಮತ್ತೀಗ ಪರ್ಯಾಯ ವ್ಯವಸ್ಥೆ ಟ್ಯಾಂಕರ್ ಮೂಲಕ ಆದ್ರೂ ವ್ಯವಸ್ಥೆ ಮಾಡಬಲ್ಲಿಯ ಜನರ ಬವಣೆ ಹೇಗಿದೆ?
ಪ್ರಭು, ಖಂಡಿತವಾಗ್ಲೂ ಕೂಡ ರಾಜ್ಯದಲ್ಲಿ ಬರದ ಛಾಯೆ ಒಂದು ಕಡೆ ಆವರಿಸಿದ್ರೆ ಮತ್ತೊಂದು ಕಡೆ ರಣ ಬಿಸಿಲಿನ ತಾಪಕ್ಕೆ ಏನು ಜಾನುವಾರುಗಳು ಕೂಡ ತತ್ತರಿಸಿರ್ತಕ್ಕಂಥದ್ದು ಒಂದು ಕಡೆ, ಮತ್ತೊಂದು ಕಡೆ ನೀರಿನ ಹಾಹಾಕಾರ ಕೂಡ Tumakuru ಜಿಲ್ಲೆಯಲ್ಲಿ ಈಗಾಗಲೇ ಕೂಡ ಸೃಷ್ಟಿಯಾಗಿರ್ತಕ್ಕಂಥದ್ದು. Tumakuru ಜಿಲ್ಲೆಯ ತುರುವೇಕೆರೆ ತಾಲೂಕಿನ ನರಿಗೇನಹಳ್ಳಿ ಗ್ರಾಮದಲ್ಲಿ ಕಳೆದ 4-5 ದಿನಗಳಿಂದ ನೀರಿನ ಸಮಸ್ಯೆಯಾಗಿ ಏನು ಬಿಂದಿಗೆಯನ್ನ ಹಿಡಿದು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿರುವಂತಹ ಒಂದು ಘಟನೆ ಬೆಳಕಿಗೆ ಕೂಡ ಬಂದಿರತಕ್ಕಂಥದ್ದು. ಏನು ಈ ಒಂದು ಗ್ರಾಮದಲ್ಲಿ ಸುಮಾರು ಈಗಾಗಲೇ ಕೂಡ ಒಂದು ವಾರದಿಂದನೂ ಕೂಡ ಕುಡಿಯೋ ನೀರಿನ ಸಮಸ್ಯೆ ಜೊತೆ ಜಾನುವಾರುಗಳಿಗೂ ಕೂಡ ನೀರು ಒದಗಿಸುವ ಒಂದು ವ್ಯವಸ್ಥೆಯನ್ನ ಕೂಡ ಅಲ್ಲಿರ್ತಕ್ಕಂಥ ಸ್ಥಳೀಯ ಆಡಳಿತ ಮಾಡ್ತಾ ಇಲ್ಲ. ಅಂದ್ರೆ ಪಂಚಾಯತಿ ಮಟ್ಟದಲ್ಲಿ ಗ್ರಾಮ ಪಂಚಾಯತಿಯಿಂದ ನೀರನ್ನ ಒದಗಿಸಬೇಕಾಗಿತ್ತು. ಸುಮಾರು ಆ ಒಂದು ತುರುವೇಕೆರೆಯಲ್ಲಿ 100ಕ್ಕೂ ಹೆಚ್ಚು ಕೊಳವೆ ಬಾವಿಗಳು ಈಗಾಗಲೇ ಕೂಡ ನಿಂತೋಗಿರ್ತಕ್ಕಂಥದ್ದು. ಹಾಗಾಗಿ ಇನ್ನು ಟ್ಯಾಂಕರ್ಗಳಲ್ಲಿ ನೀರನ್ನ ಬಿಡುವ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ಕೂಡ ಯಾವ ರೀತಿಯಾಗಿ ನಡೀತಾ ಇದೆ ಅಂದ್ರೆ ವಾರಕ್ಕೆ 3 ದಿನಗಳ ಕಾಲ ಮಾತ್ರ ನೀರು ಬಿಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಅರ್ಧ ಗಂಟೆ ಅಷ್ಟೇ ಕೂಡ ನೀರನ್ನ ಬಿಡ್ತಾ ಇರ್ತಕ್ಕಂಥದ್ದು. ಸುಮಾರು 300ಕ್ಕೂ ಹೆಚ್ಚು ಗ್ರಾಮದ ಜನರು ಆ ಒಂದು ಗ್ರಾಮದಲ್ಲಿ ವಾಸವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಸುಮಾರು ನಮ್ಗೆ ಒಂದು 2 ತಾಸಷ್ಟು ನೀರನ್ನ ಬಿಟ್ರೆ ಕೂಡ ಅಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರ್ತಕ್ಕಂಥದ್ದು. ಅಂದ್ರೆ ಕುಡಿಯೋದಕ್ಕೂ ಕೂಡ ನೀರಿಲ್ಲ, ಜೊತೆಗೆ ಜಾನುವಾರುಗಳಿಗೆ ಕುಡಿಸಲು ಕೂಡ ನೀರಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಿರ್ತಕ್ಕಂಥದ್ದು. ಸ್ಥಳಕ್ಕೆ ಸಾಕಷ್ಟು ಬಾರಿ ಏನು PDOಗೆ ದೂರವಾಣಿ ಕರೆಯನ್ನ ಮಾಡುವಂತ ಸಂಪರ್ಕವನ್ನು ಕೂಡ ಗ್ರಾಮಸ್ಥರು ಮಾಡಿರ್ತಕ್ಕಂಥದ್ದು. ಆದ್ರೆ PDO ಅವರಿಂದ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡ್ಕೊಂಡು ಯಾವುದೇ ರೀತಿಯಾದ ಒಂದು ಪ್ರತಿಕ್ರಿಯೆ ಕೂಡ ದೊರೆತಿಲ್ಲ. ಅದನ್ನ ನೊಂದಂತಹ ಏನು ಆ ಒಂದು ನೀರಿನಿಂದ ಸಾಕಷ್ಟು ರೀತಿಯಾಗಿ ಆಕ್ರೋಶವನ್ನು ಕೂಡ ಗ್ರಾಮಸ್ಥರು ಹೊರಹಾಕಿರ್ತಕ್ಕಂಥದ್ದು. ಕೂಡಲೇ ಕೂಡ ಇ ಅವ್ರ ಗಮನಕ್ಕೆ ತರುವ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಇ ಅವರು ಈಗಾಗಲೇ ಕೂಡ ಸ್ಥಳಕ್ಕೆ ಭೇಟಿಯನ್ನೇ ನೀಡಿದ್ದಾರೆ ಅನ್ನೋ ಒಂದು ಮಾಹಿತಿಗಳು ಕೂಡ ಲಭ್ಯವಾಗಿ.
Yes, okay, thank you Santosh ಮಾಹಿತಿಗಾಗಿ. ಈ ಬಗ್ಗೆ ಮಾತಾಡಲಿಕ್ಕೆ ತಹಶೀಲ್ದಾರ್ ಇದ್ದಾರೆ ರೇಣುಕುಮಾರ್ ಅವರು. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಸರ್, ಈಗ ತುರುವೇಕೆರೆಯ ನರಿಗೇನಹಳ್ಳಿ ಅಂತಿದೆ, ಅಲ್ಲಿ ನೀರೇ ಬರ್ತಿಲ್ಲ, 4 ದಿನಕ್ಕೊಮ್ಮೆ ಬಿಡ್ತಾ ಇದಾರಂತೆ ಸರ್. ಏನ್ ಸರ್ ಪಾಪ?
ಸರ್ ಇಲ್ಲ ಇಲ್ಲ ಸರ್, ನಿನ್ನೆ EO PDO ನಮ್ಮ ಡಿಪಾರ್ಟ್ಮೆಂಟ್ ಎಲ್ಲ ಹೋಗಿ ಅದನ್ನ ಹಿಂದೆ ಒಂದು ದಿನ ಮತ್ತೆ ನಾವು ಲಿಫ್ಟ್ ಮಾಡ್ತೀವಿ ಸರ್. ಅದು ಖಾಸಗಿ ಬೋರ್ವೆಲ್ಲಿಂದ ನಾವು ಲಿಫ್ಟ್ ಮಾಡ್ತಾ ಇದ್ವಿ ಕುಡಿ ನೀರಿಗೆ.
ಓಕೆ
ಆ ಖಾಸಗಿ ಬೋರಿಂದ ನೀರು ಪಡೆ ಮಾಡಿದ್ರೆ 2 ದಿನ TC problem ಆಗಿತ್ತು, ಅದು ಟ್ಯಾಂಕರ್ ಮುಖಾಂತರ ಕೊಟ್ಟಿದ್ದಾರೆ. ಈಗ ನಮ್ಮ ಗೌರ್ಮೆಂಟ್ TC connect ಮಾಡಿ ರನ್ ಮಾಡಿದ್ದಾರೆ ಸರ್. ಸಫಿಷಿಯಂಟ್ ರನ್ ಬೋರ್ ಇದೆ ಸರ್, ಖಾಸಗಿ ಬೋರಿಂದ ಕೊಡ್ತಾ ಇದೀವಿ ಸರ್.
ಸರ್, ದಿನಾಲು ಇದೇ ಪ್ರಾಬ್ಲಮ್ ಅಂತೆ ಸರ್, ಟ್ಯಾಂಕರ್ ಮೂಲಕನೂ ನೀರು ಕೊಡ್ತಾ ಇಲ್ಲ ಅಂತ.
ಅದು 2 ದಿನ ಇಲ್ಲ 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 ಸರ್, ಸುಳ್ಳು ಸುಳ್ಳು ಸರ್. ನಾವು ಹೋಗಿದ್ದೀವಿ, EO is executive engineer tahsildar ಹೋಗಿದ್ದಾರೆ, ಅದು ನಮ್ಮ ವಾಟರ್ ಸಪ್ಲೈ ಇಂಜಿನಿಯರು ಹೋಗಿದ್ದಾರೆ, EO taluk panchayat ಹೋಗಿದ್ದಾರೆ, ರನ್ ಮಾಡಿದ್ದಾರೆ.
ಹ್ಮ್ ಹ್ಮ್
ನಾನು ನಿನ್ನೆ ರಜಾ ಇದೆ ಸರ್, ನಾನು ನಿನ್ನೆ ಹೋಗಿ ಅವರು ಕ್ಲಿಯರ್ ಮಾಡಿ ಬಂದಿದ್ದಾರೆ.
ಹ್ಮ್ ಹ್ಮ್
ನಾನು ಮಾತಾಡಿದ್ದೀನಿ ಸರ್ ಜೊತೆಲಿ. ಅದು 2 ದಿನ ಮಾತ್ರ
ಅಲ್ಲ ಅಲ್ಲ ಸರ್, ಈಗ ಅಲ್ಲ ಸರ್, ನೀವು ಈಗ ಮಾಹಿತಿ ತೆಗೆದುಕೊಂಡ್ರೆ ಅಲ್ಲಿ ಹೇಗಿದೆ ಅಂತೇಳಿ ಪರಿಸ್ಥಿತಿ?
ಸರ್. ನಾನು EO ಜೊತೆಲೆ ಮಾತಾಡ್ತೀನಿ, ವಾಟರ್ ಸಪ್ಲೈ ಬೋರ್ಡ್ ಇಂಜಿನಿಯರ್ ಜೊತೆಲೂ ಮಾತಾಡಿದ್ದೀನಿ. ಅವರು ಹೋಗಿ ಫೋಟೋನು ಇದ್ದಾರೆ, ರನ್ ಮಾಡಿ ಫೋಟೋ ಹಾಕಿದ್ದಾರೆ ನನಗೆ.
ಅಲ್ಲ ಸರ್, ಈಗ ಅಲ್ಲಿ PDO ಅವ್ರಿಗೆ ಫೋನ್ ಮಾಡಿದ್ರೆ ಫೋನೇ ತೆಗಿತಾ ಇಲ್ಲ ಸರ್, ಬೇಜವಾಬ್ದಾರಿ ಅಂತೆ.
ಇಲ್ಲ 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 ಸರ್, ಅದು PDO ನಾನು EO ಜೊತೆ ಮಾತು ಕಳ್ಸಿದ್ದೀನಿ, ಈ ವಾಟರ್ ಸಪ್ಲೈ ಕಳ್ಸಿದ್ದೀನಿ, ನಮ್ಮ ಡಿಪಾರ್ಟ್ಮೆಂಟ್ ಕಳ್ಸಿದ್ದೀನಿ.
ಹ್ಮ್
ಅದು ಒಂದಿನ ಮಾತ್ರ ಖಾಸಗಿ ಬೋರ್ವೆಲ್ಲಿಂದ ಸಪ್ಲೈ ಮಾಡ್ತಾ ಇದ್ದು ಎಲ್ಲ ಸಬ್ಸೆಂಟ್ ಬೋರ್ ಅದು.
ಹ್ಮ್ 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 ಹ್ಮ್
ಅದೇನಂದ್ರೆ TC ಅವ್ರು TC ಹಾಕೊಂಡಿದ್ರಲ್ಲ, ಹಾಗಾಗಿ ಅದು ಗೌರ್ಮೆಂಟ್ TC lift ಮಾಡಿದ್ದೀನಿ. ಈಗ ಲಿಫ್ಟ್ ಮಾಡಿ ಈಗ ರನ್ ಮಾಡ್ಸಿದ್ದೀನಿ ನಿನ್ನೆ ರನ್ ಮಾಡಿ ಹೋಗ್ತಾ ಸಫಿಷಿಯಂಟ್ ನೀರು ಇದೆ ನನ್ನೆದು.
ಹ್ಮ್ ಹ್ಮ್ ಅಲ್ಲ ಅಲ್ಲ ಸರ್, ಇದು ಒಂದು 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 ಅಲ್ಲ ಸರ್, ಈಗ ಓಕೆ ಸರಿ ಮಾಡಿ ಬಂದ್ರೆ ಮತ್ತೆ ಅದೇ 4 ದಿನಕ್ಕೊಮ್ಮೆ ಅಥವಾ ಮತ್ತೆ ಅದೇ ಕೈ ಕೊಡೋದು.
Clear sir, no problem sir, no problem sir. ಯಾಕೆಂದ್ರೆ ಖಾಸಗಿ ಬೋರ್ ರೆಂಟ್ ತಗೊಂಡಿವಿ, ಸರ್ಕಾರದಿಂದವರು ಖಾಸಗಿ ಬೋರ್ ರೆಂಟ್ ತಗೊಂಡಿದ್ದೀವಿ.
ಓಕೆ.
ರೆಂಟ್ ತಗೊಂಡು ರನ್ ಮಾಡ್ತಾ ಇದ್ದೀನಿ. ಆ ಬೋರ್ ಸಫಿಷಿಯಂಟ್ ನೀರಿದೆ.
ಹ್ಮ್
ಬೇಕಾದ್ರೆ ಅವ್ರ ಓನರು ಸುತ್ತ ನಾವು ಬಾಡಿಗೆ ಕೊಡ್ತಾ ಇದೀವಿ, 18,000 18,000 ಪ್ರತಿ ತಿಂಗಳು ಬಾಡಿಗೆ ಕೊಡ್ತಾ ಇದೀವಿ ಅವ್ರಿಗೆ.
ಹ್ಮ್ ಹ್ಮ್
ಹಾಗಾಗಿ ಎರಡು ಸರಿ 2 ದಿನ ಮತ್ತೆ ವೇರಿಯೇಷನ್ ಆಗಿತ್ತು. ಆ 2 ದಿನದಲ್ಲೇ ಟ್ಯಾಂಕರ್ ಮುಖಾಂತರ ಹೊಡೆದಿದ್ದಾರೆ PDO. So ನಿನ್ನೆ ಅದನ್ನ ನಮ್ಮ ಗೌರ್ಮೆಂಟ್ TC connect ಮಾಡಿ ರನ್ ಮಾಡಿದ್ದೀವಿ, ಸಫಿಷಿಯಂಟ್ ನೀರು ಕೊಡ್ತಾ ಇದೀವಿ ಸರ್.
ಅಂದ್ರೆ ಅಂದ್ರೆ ನಿಮ್ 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 ಪ್ರಕಾರ ಈ ನೀರಿನ ಸಮಸ್ಯೆ ಇಲ್ವೇ ಇಲ್ಲ ಹಾಗಾದ್ರೆ ಅಲ್ಲಿ?
ಅಲ್ಲಿ ಆ ಊರಲ್ಲಿ ಇಲ್ಲ ಸರ್, ಆ ಊರಲ್ಲಿ ಇಲ್ಲ ಸರ್, ಇಲ್ಲ ಸರ್.
ಅಲ್ಲ ಸರ್, ಬಿಂದಿಗೆ ಇಟ್ಕೊಂಡು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಪಂಚಾಯತಿ ಮುಂದೆ.
ಕೊಟ್ಟಿದ್ದಾರೆ ಅದು. ಅಲ್ಲ, ಅದು ಮಾಹಿತಿ ಏನೋ ಇರಲಿ ಸರ್. ಅವರು PDO ಹೇಳಿದ್ದಾರೆ, ಇಲ್ಲ ಸರ್ ಅದು 2 ದಿನಕ್ಕೆ ಮಾತ್ರ ಮಾಡಿದ್ದಾರೆ, ನಾವು ರನ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ ಸರ್.
ಹ್ಮ್ ಹ್ಮ್
ಅದು ಕ್ಲಾರಿಫೈ ಆಗಿದೆ ಸರ್, ಅದು ತೊಂದರೆ ಇಲ್ಲ ಸರ್.
ಅಲ್ಲ ಸರ್, ಸಮಸ್ಯೆ ಇರೋದಂತೂ ನಿಜ ಸರ್, ಯಾಕಂದ್ರೆ ನೀರಿನ ಅಭಾವ, ಬೋರ್ವೆಲ್ಗಳು ಬತ್ತು ಹೋಗಿದಾವೆ ಅಲ್ವಾ ಸರ್? ಈಗ ನಿಮ್ ಭಾಗದಲ್ಲೂ ಕೂಡ
ಸರ್ ನಾವು 24 ಅವರ್ಸ್ ರನ್ನಿಂಗ್ ಅಲ್ಲಿ ಇದ್ದೀವಿ ಸರ್. 24 ಅವರ್ಸ್ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಸ್ಪಷ್ಟ ಸೂಚನೆ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ನೀರಿನ ಸಮಸ್ಯೆ ಇರುತ್ತೆ 24 ಗಂಟೆಗೆ ಕ್ಲಿಯರ್ ಅಂತ ನಮ್ಗೆ ಸ್ಪಷ್ಟವಾಗಿ ಸೂಚನೆ ಕೊಟ್ಟಿದ್ದಾರೆ. ಆ ಸೂಚನೆ ಹಿನ್ನೆಲೆಯಲ್ಲಿ ನಾವು ತಾಲೂಕ್ ಪಂಚಾಯಿತಿ ಮತ್ತೆ RDPR ಮತ್ತೆ ನಮ್ಮ water supply department, line department ಎಲ್ಲ 24 ಅವರ್ಸ್ ವರ್ಕ್ ಇರ್ತೀವಿ ಸರ್. ಅಲ್ಲಿ ಒಂದು ಎಲ್ಲಿ ನಮ್ಮ ಮಾಹಿತಿ ಸಿಗುತ್ತೆ ಇಮಿಡಿಯೇಟ್ ಮಾಡ್ತಾ ಇದೀವಿ ಸರ್. ನಮ್ಮಲ್ಲಿ ಅಂತ ಸನ್ನಿವೇಶ ಇಲ್ಲ ಸರ್. ಅದು 2 ದಿನಕ್ಕೆ ಮಾಡಬೇಕು, ಯಾರೋ ಅದು ಬೇರೆ ರೀತಿ ಆಗಿದೆ ಅಂತ ನಾನು ಮಾಹಿತಿ ಇನ್ನು ಪಕ್ಕ ಮಾಹಿತಿ ತಗೊಂಡು ತಮ್ಗೆ ಮಾಹಿತಿ ಕೊಡ್ತೀನಿ sir.
Sir but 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 sir, ಈಗ ತಾವು ಜನರ ಸಮಸ್ಯೆಗೆ ಸ್ಪಂದಿಸುವಂತ ಒಂದು ಸೌಜನ್ಯಕ್ಕಾದ್ರೂ, ಯಾಕಂದ್ರೆ ಅಲ್ಲಿ PDO sir, PDO ಬಗ್ಗೆ ಜಾಸ್ತಿ ಕಂಪ್ಲೇಂಟ್ ಇದೆ ಸರ್, ನೀವು ಸೂಚನೆ ಕೊಡ್ಬೇಕು.
ಖಂಡಿತ ಖಂಡಿತ ಸರ್, ನಾವು ಇರೋದೇ ಜನಸೇವೆ.
ಈಗ MLA ಗಿಮೆಲ್ಎ ಯಾರು ಬರಲ್ಲ ಎಲೆಕ್ಷನ್ ಇರೋದ್ರಿಂದ, ಹಾಗಾಗಿ.
ಅಲ್ಲ, ಇಲ್ಲ ಇಲ್ಲ ಸರ್, PDO warn ಮಾಡಿದ್ದೀನಿ ಸರ್ ನಿನ್ನೆ. ಈ ತರ ಕಂಪ್ಲೇಂಟ್ ಬರ್ತದೆ, ಇಮ್ಮಿಡಿಯೇಟ್ ಫೋನ್ ಅಟೆಂಡ್ ಮಾಡಬೇಕು, ಪಬ್ಲಿಕ್ ಫೋನ್ ಅಟೆಂಡ್ ಮಾಡಬೇಕು.
ಹ್ಮ್ ಹ್ಮ್
ಯಾಕೆಂದ್ರೆ ಫೋನ್ ಇರೋದೇ ನಿಮ್ಮ ಪಬ್ಲಿಕ್ ಅಟೆಂಡ್ ಮಾಡೋಕ್ಕೆ ಅಂತ ಹೇಳಿದ್ದೀನಿ.
ಹ್ಮ್
ಸ್ಪಷ್ಟ ಸೂಚನೆ ಕೊಟ್ಟಿದ್ದೀನಿ. ಇವಾಗೂ ಸಹ ನಾನು ಮಾತಾಡಿದ್ದೀನಿ sir, I will clear.
sir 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 ಹಾಗೆ ರೀ ಸರ್, ಹಾಗೆ ರೀ ಸರ್. ನವೀನ್ ಇದಾರೆ ಗ್ರಾಮಸ್ಥರು. ನವೀನ್ ನಮಸ್ತೆ.
ಹಾಂ ನಮಸ್ತೆ ಸರ್.
ನವೀನ್, ಈಗ ರೇಣುಕುಮಾರ್ ಅವರು ತಹಶೀಲ್ದಾರ್ ಲೈನಲ್ಲಿ ಇದ್ದಾರೆ, ಸಮಸ್ಯೆನೇ ಇಲ್ಲ ಅಂತ ಹೇಳ್ತಿದ್ದಾರೆ, ಸರಿ ಮಾಡಿದಾರಂತಲ್ಲ ಈಗ
ಹಾಂ ಸರ್, ಇವತ್ತಿಗೂ ನೀರು ಬರ್ತಿಲ್ಲ ಸರ್, ಅರ್ಧ ಗಂಟೆ ಅಷ್ಟೇ ನೀರು ಬರೋದು. ಬೇಕಾದ್ರೆ ನಾನು ಇವತ್ತು ತೆಗ್ದಿರೋ ಫುಟೇಜ್ ಇದೆ, ನಾನು ಕಳಿಸ್ತೀನಿ.
sir? Tahsildar sir
Naveen ಅವರೇ, ನಿನ್ನೆ EO and water supply board engineer ಖಾಸಗಿ ನರ್ಗೇಲಿದು ಖಾಸಗಿ ಬೋರಿಂದ ಸಪ್ಲೈ ಮಾಡ್ತಿದ್ವಿ ನವೀನ್ ಅವರೇ.
ಹಾಂ ಸರ್, ನಾವು ಅಲ್ಲೇ ಇದ್ದೀವಿ. ನಿರಂತರದಿಂದ ಕೊಟ್ಟಿದ್ದಾರೆ,
ಹಾಂ
ನಿರಂತರ ಕಲೆಕ್ಷನ್ ಕೊಟ್ಟಿದ್ದಾರೆ.
ಹಾಂ ಕೊಟ್ಟಿದ್ದೀನಾ?
ಬಟ್ ಆದರೆ ನೀಟಾಗಿ ನೀರು ಬಿಡಲ್ಲ, ಬಿಡೋದೇ ಅರ್ಧ ಗಂಟೆ ಬಿಡ್ತಾರೆ. ಬೇಕಾದ್ರೆ ನಾನು ನಿಮಗೆ ವಾಟ್ಸಪ್ ಮಾಡ್ತೀನಿ, ನೋಡ್ಕೊಳ್ಳಿ. ಇವತ್ತು ಬಿಟ್ಟಿದ್ದಾರೆ. 150 ಬಿಂದಿಗೆ ಇದೆ, ಅದ್ರಾಗ 22 ಬಿಂದಿಗೆ ನೀರು ತುಂಬ್ಸೋಕ್ಕಾಗ್ತಿಲ್ಲ
ಇಲ್ಲ, ನನಗೆ ಸಿಕ್ಕಿದ್ದೆ. ನಾನು ಇವಾಗ ಬರ್ತೀನಿ ಸರ್. ನಾನೇ ಅಟೆಂಡ್ ಮಾಡ್ತೀನಿ. ಏನಾಗಿದೆ ಸತ್ಯಾಂಶ?
sir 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 ದಯವಿಟ್ಟು ಸರ್, ದಯವಿಟ್ಟು ಸಾಧ್ಯ ಆದ್ರೆ ಸರ್ ತಾವು ತಾವು ತಾವು
ಹಾಂ
ಸಾರಿ ಸರ್.
ಇವತ್ತು ಅಥವಾ ನಾಳೆ ಹೋಗಿ ಸರ್, ಅಲ್ಲಿ ಸರಿಪಡಿಸಿ ಸರ್.
ಸರ್, ಬೆಳಗ್ಗೆ 8 ಕೇಳಿ ಹೇಳ್ತೀನಿ.
ಎರಡೆರಡು ಬಿಂದಿಗೆ ಸರ್ ಹೇಗೆ ಸರ್? ನಿಮ್ಮ ಮನೇಲಿ ಸರ್, ಸರ್ ಉದಾಹರಣೆ ಸರ್, ನಿಮ್ಮ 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 ಮನೇಲಿ ಸರ್ ನೀರಿನ ಸಮಸ್ಯೆ ಹೀಗೆ ಇದೆ ಹೇಳಿ ಸರ್.
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ನನಗೆ ಅವಕಾಶ ಕೊಡಿ ಸರ್. ಒಂದು ನಿಮಿಷ, ನಾಳೆ 8 ಗಂಟೆ ನಾನೇ ಅಟೆಂಡ್ ಮಾಡ್ತೀನಿ ಸರ್. ಅದನ್ನು ಸತ್ಯಾಂಶ ಏನು ಅಂತ ಹೇಳ್ತೀನಿ ಸರ್. ನಾಳೆ 8 ಗಂಟೆ ನಿಮ್ಗೆ ಲೈನ್ ತಗೋತೀನಿ ಸರ್ ನಾನು.
ಸರ್
ಸರ್ ಒಂದೇ ನಿಮಿಷ ನಿಮ್ಗೆ ಹೇಳ್ತೀನಿ ಸರ್, ರಿಪೋರ್ಟ್ ಸರ್ ನಾವು ನಿಮ್ಗೆ ಹೇಳ್ತೀನಿ ಒಂದೇ ನಿಮಿಷ.
ಹಾಂ ಓಕೆ ಓಕೆ.
ಇದೇ ತಹಸೀಲ್ದಾರು, EO, CO ಎಲ್ಲ ನಮ್ಮ ಊರಿಗೆ ಹಿಂಗೆ 3 ತಿಂಗಳ ಹಿಂದೆ ಬಂದೋಗಿದ್ರು.
ಹ್ಮ್ ಹ್ಮ್ ಹ್ಮ್
ನಮ್ಮೂರಲ್ಲಿ ನೀಟಾಗೆ ಇದು ಟ್ಯಾಂಕ್ಗಳೇ ತೊಳೆಯಲ್ಲ ಸರ್, ಇಷ್ಟಿಷ್ಟು ದಪ್ಪ ಹುಳ ಇದೆ. ನಮ್ಮೂರಲ್ಲಿ ನೀರು ಬರೋದು ನಿಮಗೆ ಕಳ್ಸಿದ್ದೀನಿ, ಕೆಂಪು ಬರುತ್ತೆ ಸರ್ ನೀರು.
ಓಕೆ ಓಕೆ. ನೋಡಿದೇವೆ ನಾವು ನವೀನ್ ಅವರೇ, ನೋಡಿದೇವೆ.
ಇವ್ರು
ರೇಣುಕುಮಾರ್ ಸರ್, ಸಮಸ್ಯೆ ಅಂತೂ ಇದೆ ಸರ್, ಸಮಸ್ಯೆ ಅಂತೂ ಇದೆ ಸರ್.
ಸರ್ ಸರ್ ನಾನು ಬೆಳಗ್ಗೆ ಕ್ಲಾರಿಫೈ ಮಾಡ್ತೀನಿ ಸರ್ ನಿಮಗೆ.
ವಿಸಿಟ್ ಮಾಡಿ ಸರ್, ವಿಸಿಟ್ ಮಾಡಿ ಸರ್, ನೀರಿನ ಬವಣೆ ತೀರಿಸಿ ಸರ್. ಯಾಕಂದ್ರೆ ಅಲ್ಲಿ ಒಂದ್ ಕಡೆ ತಾಪಮಾನ ಏರ್ತಾ ಇದೆ ಸರ್, ಕುಡಿಯೋಕೆ ನೀರಿಲ್ಲದೆ ಹೆಂಗ್ ಸರ್, ಹೆಂಗ್ ಬದುಕೋಣ ಸರ್ ನಾವು?
ಬೆಳಿಗ್ಗೆ ಸರ್, ಬೆಳಗ್ಗೆ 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 ಸರ್, ಬೆಳಗ್ಗೆ ನಿಮಗೆ ಕ್ಲಾರಿಫೈ ಮಾಡ್ತೀನಿ. ಬೆಳಗ್ಗೆ 8 ಗಂಟೆ ಕ್ಲಾರಿಫೈ ಮಾಡ್ತೀನಿ ಸರ್.
ಸರ್ ನಮ್ಮೂರಲ್ಲಿ ಎಷ್ಟು ಹಿಂಸೆ
ಬೆಳಗ್ಗೆ 8 ಗಂಟೆ ಕ್ಲಾರಿಫೈ ಮಾಡ್ತೀನಿ ಸರ್.
ಸರ್ ಖಂಡಿತ ತಾವು ಹೋಗ್ತೀರಾ ಸರ್?
ಆಗ್ತಿದೆ ಅಂದ್ರೆ ಒಂದೊಂದು ಕಿಲೋಮೀಟರಿಂದ ಎತ್ಕೊಂಡ್ಬರ್ತಿದೀವಿ.
ತಾವು ಹೋಗ್ತೀರಾ ಸರ್? ಹಾಗಾದ್ರೆ ತಾವು ಹೋಗ್ತೀರಾ ಸರ್ ನಾಳೆ?
ನಾಳೆ 8 ಗಂಟೆ ನರ್ಗಲ್ಲಿ ನಾನು ಇರ್ತೀನಿ ಸರ್, ಅಲ್ಲಿ 8 ಗಂಟೆಗೆ ಇರ್ತೀನಿ ಸರ್ ನಾನು.
ಎಸ್ ಎಸ್, ನಾವು ಫಾಲೋ ಅಪ್ ಮಾಡ್ತೀವಿ sir. Thank you, thank you, thank you sir ಮಾತಾಡಿದ್ದಕ್ಕೆ. ರೇಣುಕುಮಾರ್ ತಹಶೀಲ್ದಾರ್ ನಮ್ಗೆ ಭರವಸೆ ಕೊಟ್ಟಿದ್ರೆ ನಾಳೆ 8 ಗಂಟೆಗೆ ಸ್ಪಾಟ್ ಅಲ್ಲಿ ಇರ್ತಾರಂತೆ. ನವೀನ್ ಅವರೇ thank you, ನಿಮಗೂ ಕೂಡ. ಕಾಯ್ತಾ ಇರಿ. ಅಲ್ಲಿ ಏನೇನ ಸಮಸ್ಯೆ ಆಗ್ತಿದೆ, ಈಗ ಅರ್ಧ ಅರ್ಧ ಗಂಟೆ ನೀರು ಬಿಡ್ತಾ ಇದಾರಂತೆ, ನೀರು ಬರ್ತಾ ಇದೆ, ಅರ್ಧ ಗಂಟೆ ಮಾತ್ರ ಅಲ್ಲಿ ಅಧಿಕಾರಿಗಳು ಸಿಬ್ಬಂದಿಯವರು ಬಿಡ್ತಾ ಇದ್ದಾರೆ. ಆದಷ್ಟು ಬೇಗ ಇದು ಸಮಸ್ಯೆ ಬಗೆಹರಿಸಬೇಕು. ರೇಣುಕುಮಾರ್ ತಹಶೀಲ್ದಾರ್ ಅವರು ನಾಳೆ ಬರ್ತಾರೆ. ಗ್ರಾಮಸ್ಥರು ನಿಮ್ಮ ಸಮಸ್ಯೆನ ಹೇಳ್ಕೊಳ್ಳಿ, ಕಾದ್ ನೋಡ್ತೀವಿ, ನಾವು ಇದನ್ನ ನಿರಂತರವಾಗಿ ಫಾಲೋ ಮಾಡ್ತೀವಿ ಖಂಡಿತವಾಗ್ಲೂ.